Hi hello friends, welcome back to my channel. ನಾನಿವತ್ತು ಬಾಣಂತಿ ಆರೈಕೆ ಬಗ್ಗೆ ಮಾತಾಡ್ತಿದ್ದೀನಿ. ಬಾಣಂತಿ ಅಂದರೆ ಏನು, ಬಾಣಂತನ ಅಂದರೆ ಹೇಗೆ ಮಾಡಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ತಾಯಿ ಅನ್ನೋದು ಒಂದು ಅದ್ಭುತವಾದಂತಹ ಸೃಷ್ಟಿ. ಮಗು ಹುಟ್ಟಿದ ತಕ್ಷಣದಿಂದನೇ ತಾಯಿ ಅನ್ನೋಳಿಗೆ ಬಾಣಂತಿ ಆಗಿಬಿಡ್ತಾಳೆ. ಅಲ್ಲಿಂದಾನೇ ಅವಳ ಆರೈಕೆ, ಲಾಲನೆ ಪಾಲನೆ, ಪೋಷಣೆ ಶುರುವಾಗುತ್ತೆ. ಸೊ ಈಗ ತಾಯಿ ಆದವಳಿಗೆ ಹೆರಿಗೆ ಆದಮೇಲೆ, ಆದ ನಂತರದಲ್ಲಿ ಅವಳಿಗೆ ಹೇಗೆ ಆರೈಕೆ ಮಾಡಬೇಕು ಅನ್ನೋದನ್ನೇ ಬಾಣಂತನ ಅನ್ನೋದು. ಬಾಣಂತನ ಅನ್ನೋದು ಇಲ್ಲಿಂದನೇ ಶುರುವಾಗ್ಬಿಡುತ್ತೆ. ಬಾಣಂತನ ಅನ್ನೋದು ಇಷ್ಟು ದಿನ ಇಷ್ಟು ತಿಂಗಳು ಅಂತ ಸೀಮಿತ ಆಗಿರೋವಂಥದ್ದೇನಿಲ್ಲ. ಜೊತೆಗೆ ಅವರವರ ಆರೋಗ್ಯ ಮತ್ತು ಅವರವ್ರ ದೇಹಸ್ಥಿತಿಗೆ ಅನುಗುಣವಾಗಿರುತ್ತೆ. ಏನಂದರೆ ಒಬ್ಬಳು ತಾಯಿ ಗರ್ಭಿಣಿ ಆಗೋಕ್ಕೆ ಮುಂಚೆ ಇರೋ ದೇಹಸ್ಥಿತಿಗೂ ಡೆಲಿವರಿ ಆದ ನಂತರ ದೇಹ ಪರಿಸ್ಥಿತಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಡೆಲಿವರಿ ಆದಮೇಲೆ ಅವಳ ದೇಹಸ್ಥಿತಿ ತುಂಬ ಆರೋಗ್ಯ ಮೊದಲಿನ ಹಾಗೆ ಸುಧಾರಿಸೋವರೆಗೂ ಅವಳಿಗೆ ಬಾಣಂತನ ಮಾಡೋದು ತುಂಬ ಮುಖ್ಯನೇ. ಯಾಕಂದರೆ ಡೆಲಿವರಿ ಆದಮೇಲೆ ಮಿನಿಮಮ್ 2ರಿಂದ 3 ತಿಂಗಳಾದ್ರೂ ಬಾಣಂತನ ಚೆನ್ನಾಗಿ ಮಾಡಿಸ್ಕೋಬೇಕು. ಬಾಣಂತನದ ಸಮಯದಲ್ಲಿ ಪ್ರತಿ ಹೆಣ್ಣಿಗೂ ಬಹುಮುಖ್ಯವಾದಂತಹ ಒಂದು ಟೈಮ್ ಅದು. ಯಾಕಂದರೆ ಡೆಲಿವರಿ ನಂತರ ಅವಳು ಪುನರ್ಜನ್ಮನೇ ಪಡೆದಿರ್ತಾಳೆ. ಯಾಕಂದರೆ ಅವಳ ಶರೀರದಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಸಾಕಷ್ಟು ಬದಲಾವಣೆಗಳಾಗಿರುತ್ತೆ. ಯಾಕೆ ಅಂದರೆ ಡೆಲಿವರಿ ಸಮಯದಲ್ಲಿ ಅವಳಿಗಾಗುವಂತಹ ನೋವು, ಅವಳ ದೇಹದಲ್ಲಿ ಆಗುವಂತಹ ಕೆಲವೊಂದು ವ್ಯತ್ಯಾಸಗಳನ್ನೇ ಅವಳ ದೈಹಿಕವಾಗಿ ಮಾನಸಿಕವಾಗಿ ಕುಂಠಿತ ಮಾಡಿಬಿಟ್ಟಿರುತ್ತೆ. ಜೊತೆಗೆ ತಾಯಿಯಾದ ನಂತರದಲ್ಲಿ ಅವಳಿಗೆ ಸಾಕಷ್ಟು ಜವಾಬ್ದಾರಿಗಳಿದ್ಬಿಡುತ್ತೆ. ಮಗುನ ನೋಡ್ಕೋಬೇಕು, ಜೊತೆಗೆ ತನ್ನ ದೇಹದಲ್ಲಾಗಿರುವಂಥ ವೈಪರೀತ್ಯಗಳನ್ನೆಲ್ಲನೂ ಸಹಿಸ್ಕೊಬೇಕು. ಹೀಗಿರುವಾಗ ಅವಳಿಗಾಗಿ ಮನೆಯವರು ಬೆನ್ನೆಲುಬಾಗಿ ನಿಲ್ಲಬೇಕು, ಅವಳನ್ನ ಚೆನ್ನಾಗಿ ಆರೈಕೆ ಮಾಡಬೇಕು, ಚೆನ್ನಾಗಿ ನೋಡ್ಕೋಬೇಕು. ಅವಳಿಗೆ ಏನೇನು ಅಗತ್ಯ ವಸ್ತುಗಳಿದೆಯೋ ಅದನ್ನೆಲ್ಲನೂ ಒದಗಿಸ್ಕೊಡ್ಬೇಕು. ಅವಳಿಗೆ ಊಟ ತಿಂಡಿ ಎಲ್ಲನೂ ಚೆನ್ನಾಗಿ ನೋಡಿಕೊಂಡು ಅವಳಿಗೆ ಕೊಡಬೇಕು. ಡೆಲಿವರಿ ಆದಂತಹ ಮೊದಲನೇ 15 ದಿನಗಳ ಅವಧಿಯಲ್ಲಿ ಏನು ಮಾಡಬೇಕಂದ್ರೆ, ಅವಳಿಗೆ ನಾರ್ಮಲ್ ಡೆಲಿವರಿ ಆಗಲಿ ಸಿಸೇರಿಯನ್ ಆಗಿರಲಿ ಇಬ್ಬರಿಗೂ ಕೂಡ ಒಂದೇ ಅಂದರೆ ಗಟ್ಟಿ ಪದಾರ್ಥಗಳನ್ನ ಕೊಡಬಾರ್ದು. ಹೆಚ್ಚು ನೀರು ಕೊಡಬೇಕು. ಹಾಲು, ಗಂಜಿ, ಕಾಫಿ, ಬ್ರೆಡ್, ಲಿಕ್ವಿಡ್ ಐಟಮ್ಸ್ಗಳನ್ನ ತಗೊಳ್ಳೋದು ಒಳ್ಳೆಯದು. ತಿಳಿಸಾರು, ಚೆನ್ನಾಗಿ ಬೆಂದಿರುವಂತಹ ಅನ್ನ ಇಂಥದ್ದನ್ನು ಕೊಡಬೇಕು. ಯಾಕಂದರೆ ಸಿ ಸೆಕ್ಷನ್ ಆಗಿರಲಿ ನಾರ್ಮಲ್ ಡೆಲಿವರಿ ಆಗಿರಲಿ ಇವರಿಬ್ಬರಿಗೂ ಸ್ಟಿಚಸ್ಗಳು ಬಿದ್ದಿರುತ್ತೆ. ನಾರ್ಮಲ್ ಡೆಲಿವರಿಗೆ ಸ್ಟಿಚಸ್ಗಳಾಗಿರುತ್ತೆ. ಸೊ ಅವರಿಗೆ ಹೆಚ್ಚು ನೀರಿನ ಅಂಶ ಇರೋಂತಹ ಊಟಗಳನ್ನ ಕೊಟ್ಟರೆ ಅವ್ರಿಗೆ ಮಲಬದ್ಧತೆ ಆಗುವಂಥ ಚಾನ್ಸಸ್ ಇರೋದಿಲ್ಲ, ಮೋಷನ್ ಸಲೀಸಾಗಿ ಹೋಗೋದಕ್ಕಾಗುತ್ತೆ. ಸೊ ಹೀಗಾಗಿ ಅವ್ರಿಗೆ ಚೆನ್ನಾಗಿ ಲಿಕ್ವಿಡ್ ಐಟಮ್ಸ್ಗಳನ್ನ 15 ಡೇಸ್ ಕೊಡೋದು ತುಂಬ ಒಳ್ಳೆಯದು. ಜೊತೆಗೆ ತಾಯಿಯಾದವಳಿಗೆ ಬಾಣಂತಿಯರಿಗೆ ಇಂತಿಂಥದ್ದೇ ಅಂತ ಪಥ್ಯಗಳೇನು ಇರೋದಿಲ್ಲ. ಕೆಲವೊಂದು ಬಿಟ್ಟು ಕೆಲವ್ರಿಗೆ ಅಲರ್ಜಿಕ್ ಐಟಮ್ಸ್ಗಳನ್ನ ಬಿಟ್ಟು ಬೇರೆ ಎಲ್ಲ ಪದಾರ್ಥಗಳನ್ನ ತಿನ್ಬೋದು. ಹೆಚ್ಚು ಹೆಚ್ಚು ತರಕಾರಿಗಳನ್ನ ಕೊಡಿ, ನಾರಿನಂಶ ಇರುವಂತಹ ತರಕಾರಿಗಳನ್ನ ಕೊಡಿ. ಅವಳು ಎಷ್ಟು ಒಳ್ಳೆಯ ಹಸಿರು ವೆಜಿಟೇಬಲ್ಸ್ ಅಂದರೆ ಗ್ರೀನ್ ವೆಜಿಟೇಬಲ್ಸ್ ಇರೋಂತಹ ತರಕಾರಿಗಳನ್ನೆಲ್ಲ ತಿಂತಾಯಿದ್ದರೆ ಸಾಕಷ್ಟು ಅವ್ರಿಗೆ ಪೌಷ್ಟಿಕಾಂಶ ಸಿಗುತ್ತೆ. ಅದರಿಂದ ಮಗು ತಾಯಿ ಇಬ್ರಿಗೂ ಒಳ್ಳೆಯ ಬೆನಿಫಿಟ್ಸ್ ಸಿಗುತ್ತೆ. ತಾಯಿಗೆ ಶಕ್ತಿ ಸಿಗುತ್ತೆ. ಅವಳಿಗೆ ಸಾಕಷ್ಟು ಬೆನ್ನು ನೋವು, ಸೊಂಟ ನೋವು ಸಾಕಷ್ಟು ಇರುತ್ತೆ. ಹಾಗಾಗಿ ಅವಳಿಗೆ ಎಷ್ಟು ಒಳ್ಳೆಯ ತರಕಾರಿಗಳನ್ನ ಕೊಟ್ಟರೆ, ಅದರಿಂದ ಒಳ್ಳೊಳ್ಳೆ ಸಲಾಡ್ಸ್ ಎಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಹಾಗೆ ಜೊತೆಗೆ ತಾಯಿಯಾದವಳಿಗೆ ಹೆಚ್ಚು ವಿಶ್ರಾಂತಿ ಬೇಕು. ಎಷ್ಟು ರೆಸ್ಟ್ ಅಂದರೆ 3 ತಿಂಗಳ ತನಕ ಅವಳು ಆರಾಮಾಗಿ ಊಟ ತಿಂಡಿ ತಿಂದ್ಕೊಂಡು ತನ್ನ ಮಗುಗೆ ಹಾಲು ಕುಡಿಸ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಬೇಕು. ಅಷ್ಟು ರೆಸ್ಟ್ ಅವಳಿಗೆ ಅವಶ್ಯಕತೆ ಇರುತ್ತೆ. ಯಾಕಂದರೆ
ಡೆಲಿವರಿ ಸಮಯದಲ್ಲಿ ತನ್ನ ಮೈ ಮೂಳೆಗಳನ್ನು ಒಂದೇ ಸಲ ಮುರಿದಷ್ಟು ನೋವು ಅವಳಿಗೆ ಆಗಿರುತ್ತೆ.
ಸಾಕಷ್ಟು ನೋವು ಬಾಧನೆಗಳಿರುತ್ತೆ. ಅದನ್ನು ಅವಳು ಸರಿ ಮಾಡ್ಕೋಬೇಕು ಅಂದರೆ ಅವಳಿಗೆ 3 ತಿಂಗಳ ಅವಧಿಯಷ್ಟು ರೆಸ್ಟ್ ಬೇಕೇ ಬೇಕು. ನಾವು ಕೆಲಸಕ್ಕೆ ಹೋಗ್ತೀವಿ, ಮನೇಲಿ ಇರೋಕ್ಕಾಗಲ್ಲ, ನಮಗೆ ಬಾಣಂತನ ಮಾಡಿಸ್ಕೊಳಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಮಿನಿಮಮ್ 1.5 ಮಂತ್ ಆದರೂ ಚೆನ್ನಾಗಿ ಆರೈಕೆ ಮಾಡಿಸ್ಕೊಳ್ಳಿ. ಜೊತೆಗೆ ಬಾಣಂತನದಲ್ಲಿ ಸೊಪ್ಪಿನ ಮಹತ್ವ ಸಾಕಷ್ಟು ಇರುತ್ತೆ. ಸೊಪ್ಪು ಚೆನ್ನಾಗಿ ತಿನ್ನಬೇಕು. ಹಸಿರು ಸೊಪ್ಪುಗಳನ್ನ, ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು ಇದೆಲ್ಲನೂ ಚೆನ್ನಾಗಿ ತಿನ್ನೋದ್ರಿಂದ ಮಗುಗೆ ತುಂಬ ಚೆನ್ನಾಗಿ ಹಾಲು ಪ್ರೊಡ್ಯೂಸ್ ಆಗುತ್ತೆ. ಬೆಳ್ಳುಳ್ಳಿ ಮತ್ತು ಮೆಣಸು, ಮೆಂತೆ ಇದಂತೂ ತುಂಬಾ ಒಳ್ಳೆಯದು ಬಾಣಂತನ ಟೈಮಲ್ಲಿ ಮಗುವಿಗೆ ಮತ್ತು ತಾಯಿಗೆ ತುಂಬ ಒಳ್ಳೆಯದು. ಅವಳಿಗೆ ಎದೆ ಹಾಲು ಸಪ್ಲಿಮೆಂಟ್ ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ತರಕಾರಿ ತಿನ್ನಿ, ಸೊಪ್ಪುಗಳನ್ನ ತಿನ್ನಿ, ಬೆಳ್ಳುಳ್ಳಿನ ತುಂಬ ಜಾಸ್ತಿ ಬಳಸಿ ಬಾಣಂತನ ಟೈಮಲ್ಲಿ. ಕರಿಮೆಣಸು ತುಂಬ ಒಳ್ಳೆಯದು. ಮೆಣಸು ಬೆಳ್ಳುಳ್ಳಿಯೇ ಮೇನ್ ಇದರಲ್ಲಿ ಇಂಗ್ರೀಡಿಯೆಂಟ್ಸು ನಾವು ಬಾಣಂತನದಲ್ಲಿ ಯೂಸ್ ಮಾಡೋ ಅಂಥದ್ದು. ಜೊತೆಗೆ ತಾಯಿ ಎದೆ ಹಾಲು ಕುಡಿಸ್ಬೇಕಾದ್ರೆ ಅವಳಿಗೆ ಎದೆ ಹಾಲು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಅವಳಿಗೆ ಹೆಚ್ಚು ಹೆಚ್ಚು ಹಾಲು, ತುಪ್ಪ, ತರಕಾರಿ, ಸೊಪ್ಪು, ಸಾಕಷ್ಟು ರೀತಿಯಂಥ ಡ್ರೈ ಫ್ರೂಟ್ಸ್ಗಳು ಎಲ್ಲವನ್ನು ಕೊಡಿ. ಇಂಥದ್ದೇ ಅಂತ ಏನು ಪಥ್ಯ ಇರೋದಿಲ್ಲ ಬಾಣಂತನದಲ್ಲಿ. ಅವಳು ಗರ್ಭಧಾರಣೆ ಮಾಡಿದಾಗ ಏನೇನು ಊಟ ತಿಂಡಿಗಳನ್ನ ತಿಂದಿರ್ತಾಳೋ ಅದನ್ನು ಬಾಣಂತನದ ಸಮಯದಲ್ಲೂ ತಿನ್ಬೋದು. ಯಾಕಂದರೆ ಅದರಲ್ಲಿ ಯಾವುದೇ ಥರ ತೊಂದರೆಗಳು
ಇರೋದಿಲ್ಲ. ಜೊತೆಗೆ ಬಿಸಿ ನೀರಿನ ಸ್ನಾನ ತುಂಬ ಮಹತ್ವವಾದದ್ದು ಈ ಬಾಣಂತನದ ಟೈಮಲ್ಲಿ. ಎಷ್ಟಾಗುತ್ತೋ ಅಷ್ಟು ಬಿಸಿ ನೀರನ್ನು ಅವರಿಗೆ ಹಾಕಿ ಸ್ನಾನ ಮಾಡಿಸೋದು.
ಸಾಕಷ್ಟು ಹಣ್ಣುಗಳನ್ನು ಕೊಡಿ. ಕೆಲವರು ಹಣ್ಣು ಕೊಡಬಾರ್ದು, ಶೀತ ಆಗುತ್ತೆ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಸುಳ್ಳು. 1 ಮಂತ್ ಆದರೂ ಕಂಪ್ಲೀಟ್ ಮಾಡಿ, 1 ಮಂತ್ ಆದಮೇಲೆ ಬೇಕಾದರೆ ಹಣ್ಣುಗಳನ್ನ ನೀವು ತೊಗೋಬೋದು. ಬಾಳೆಹಣ್ಣು, ಸೇಬು, ಅವಕಾಡೊ ಮತ್ತು ಮ್ಯಾಂಗೋಸು ತಿನ್ಬೋದು. ಎಷ್ಟಾಗುತ್ತೆ ಒಂದು 2-2 ಪೀಸೇ ತಿನ್ನಿ, ಜಾಸ್ತಿ ತಿನ್ನಬೇಕು ಅಂತ ಏನಿಲ್ಲ. ಎಲ್ಲನೂ ದಿನಕ್ಕೆ ಒಂದೊಂದು ಫ್ರೂಟ್ಸ್ನ ಇಂಟ್ರೊಡ್ಯೂಸ್ ಮಾಡಿ, ಅದರಿಂದ ನಮಗೇನು ಶೀತ ಆಗಲಿಲ್ಲ ಅಂದರೆ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಿ. ಚೆನ್ನಾಗಿ ಹಣ್ಣುಗಳನ್ನ ತಿನ್ನಿ. ತಿಂದಷ್ಟು ತುಂಬ ನಿಮ್ಮಿಂದ ನಿಮ್ಮ ಮಗುಗೂ ಮಿಲ್ಕ್ ಸಪ್ಲಿಮೆಂಟ್ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ಅವ್ರಿಗೆ ತುಂಬ ಒಳ್ಳೆಯ ಪ್ರೋಟೀನ್ಸ್ ಎಲ್ಲ ಸಿಗುತ್ತೆ, ಮಗುನೂ ಚೆನ್ನಾಗಿ ಬೆಳವಣಿಗೆ ಹೊಂದುತ್ತೆ. ಇದರಿಂದ ತಾಯಿಗೆ ಎಷ್ಟು ಆಗುತ್ತೆ ಅಷ್ಟು ನೀವು ರೆಸ್ಟನ್ನು ಕೊಡಿ, ಅವಳಿಗೆ ಎಷ್ಟಾಗುತ್ತೆ ಅಷ್ಟು ಪೌಷ್ಟಿಕಯುತವಾದ ಆಹಾರಗಳನ್ನ ಕೊಡಿ. ಪಥ್ಯ ಮಾಡ್ತೀವಿ, ನೀರು ಕೊಡೋದಿಲ್ಲ, ಹಾಗೆ ಹೀಗೆ ಅಂತ ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇವಾಗಿನ ಜನ್ರೇಷನಲ್ಲಿ ಅದೆಲ್ಲ ಆಗಲ್ಲ. ಯಾಕಂದರೆ ಜಾಸ್ತಿ ನೀರು ಕುಡಿಬಾರ್ದು ಬಾಣಂತನದಲ್ಲಿ ಅಂತಾರೆ. ಇಲ್ಲ, ಚೆನ್ನಾಗಿ ನೀರು ಕುಡಿದ್ರೇ ಬಾಣಂತಿಗೆ ಆರೋಗ್ಯವಾಗಿರೋಕ್ಕೆ ಸಾಧ್ಯ. ಮಗುವಿಗೆ ಆ ಎದೆ ಹಾಲು ನೀರಾಗ್ಬಿಡುತ್ತೆ ಅಂತಾರೆ, ಅದೆಲ್ಲ ಸುಳ್ಳು. ತಾಯಿಯ ಎದೆಯಲ್ಲಿ ಇರೋಂಥ ಹಾಲಲ್ಲಿರೋದು ಮಿನಿಮಮ್ 92-93% ನೀರೇ ಇರುತ್ತೆ. ಇನ್ನು ಮಿಕ್ಕಿದಷ್ಟು ಎಕ್ಸ್ಟ್ರಾ ಪ್ರೋಟೀನ್ಸ್ ಇರುತ್ತೆ. ನೀರು ಕುಡಿಯೋದ್ರಿಂದ ನೀರು ಹಾಲಾಗುತ್ತೆ, ಅದೆಲ್ಲ ಸುಳ್ಳು. ಚೆನ್ನಾಗಿ ನೀರು ಕುಡಿ. ನೀರು ಕುಡದೇ ಇದ್ದರೆ ಏನಾಗ್ಬಿಡುತ್ತೆ, ಬಾಣಂತಿ ಅದರೊಳಗೆ ಮಲಬದ್ಧತೆ ಸ್ಟಾರ್ಟ್ ಆಗಿಬಿಡುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಅದರಿಂದ ಅವಳಿಗೆ ಫ್ಯೂಚರಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ನ ಎದುರಿಸ್ಬೇಕಾಗುತ್ತೆ. ಸೊ ದಯವಿಟ್ಟು ಬಾಣಂತಿಗೆ ಎಲ್ಲ ಥರದ ಆಹಾರಗಳನ್ನ ಕೊಡಿ, ಏನೂ ತೊಂದರೆ ಇಲ್ಲ. ಅವಳಿಗೆ ಸಾಕಷ್ಟು ರೆಸ್ಟ್ನ ಕೊಟ್ಟು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ನಿಮಗೆ ನಾನು ಹೇಳಿದ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತಷ್ಟು ವೀಡಿಯೋಸ್ಗಳನ್ನ ಬಾಣಂತಿ ಬಗ್ಗೆ ಮತ್ತಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆ ವೀಡಿಯೋಸ್ಗಳನ್ನ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.